Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸಮ್ಮರ್ ಬಂತು ಅಂದ್ರೇ ಏನಾದರೂ ಕೋಲ್ಡಾಗಿ ತಿನ್ನಬೇಕು, ಹಾಗೆಯೇ ಸೀಸನ್ ಫುಡ್ ಇರುತ್ತೆ, ಅದರಿಂದ ಏನಾದರೂ ಮಾಡಬೇಕು. ಹಾಗೆಯೇ ಫ್ರೂಟ್ಸ್ ಅಂತೂ ಸಿಗ್ತಾನೆ ಇರುತ್ತೆ. ಅದರಲ್ಲಿಯೂ ಈ watermelon ಅಂದರೆ ಕಲ್ಲಂಗಡಿ ಹಣ್ಣಂತೂ ಸಿಗೋದಂತೂ ನಾರ್ಮಲ್ ಇರುತ್ತೆ. ಅದರಿಂದನೇ ಯೂಸ್ ಮಾಡಿಕೊಂಡು ಒಂದು ನಾನು ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ಹಾಗೆ ಹೇಗೆ ಮಾಡ್ತಾಯಿದ್ದೀನಿ, ಹಾಗೆ ಯಾವುದೇ ಮೋಲ್ಡ್ಸನ್ನು ಯೂಸ್ ಮಾಡ್ದೇ ಕಲ್ಲಂಗಡಿನ ಯೂಸ್ ಮಾಡಿಕೊಂಡು ಅದರಿಂದ ಯಾವ ರೀತಿಯಾಗಿ ನಾನು ಐಸ್ ಕ್ರೀಮ್ನ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ತಾ ಹೋಗಿ, ಹಾಗೆಯೇ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಒಂದು ದೊಡ್ಡದಾಗಿರೋಂಥ ಕಲ್ಲಂಗಡಿ ಹಣ್ಣನ್ನ ತೊಗೊಂಡಿದ್ದೀನಿ. ಅದರಲ್ಲಿ ಎಷ್ಟು ಬೇಕೋ ಅಷ್ಟನ್ನೇ ತೊಗೊಂಡು ಕಲ್ಲಂಗಡಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ನೋಡ್ಕೊಳ್ಳಿ. ಜೊತೆಗೆ ನಾನು ಮೋಲ್ಡ್ಸ್ಗಳನ್ನ ಏನು ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಏನು ಕಲ್ಲಂಗಡಿ ಇರುತ್ತಲ್ವ, ಇದು ಮೇಲ್ಗಡೆ ತೊಟ್ಟೆ ಅದನ್ನ ಚೆಲ್ತಾ ಇಲ್ಲ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಾನು ಇಲ್ಲಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಅದೇ ಒಂದು ತೊಟ್ಟೆ ಇರುತ್ತಲ್ಲ ಮೇಲ್ಗಡೆ, ಅದನ್ನ ಯೂಸ್ ಮಾಡಿ ಮೋಲ್ಡ್ಸಾಗಿ ಮಾಡಿಕೊಂಡು ನಾ ಇಲ್ಲಿ ಕಲ್ಲಂಗಡಿ ಐಸ್ ಕ್ರೀಮ್ನ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಸೊ ಫಸ್ಟಿಗೆ ಚೆನ್ನಾಗಿ ಅದನ್ನ ನೀಟಾಗಿ ಸೈಡ್ಸ್ ಅಡ್ಜಸ್ಟ್ ಏನಿರುತ್ತಲ್ವ ಆ ಎಡ್ಜಸನ್ನು ನೀಟಾಗಿ ಸೈಡ್ ಬೈ ಸೈಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಅದನ್ನ ರೌಂಡ್ ಶೇಪಾಗಿ ಅದು ಯಾವ ರೀತಿ ಶೇಪ್ ಇರುತ್ತಲ್ವ ಅದೇ ಶೇಪನ್ನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನಷ್ಟನ್ನು ಕಟ್ ಮಾಡಿಕೊಂಡು ಇನ್ನು ಮಿಡಲ್ ಪಾರ್ಟ್ ಏನು ಇರುತ್ತಲ್ವ ಅದನ್ನು ಕೂಡ ಚೆನ್ನಾಗಿ ಕಟ್ ಮಾಡಿಕೊಂಡು ತಕ್ಕೊಂಡ್ಬಿಡ್ತೀನಿ. ಅದು ವೈಟ್ ಪಾರ್ಟ್ಸ್ ಇರುತ್ತಲ್ಲ ಅದನ್ನು ಬಿಟ್ಬಿಟ್ಟು ಈಗ ರೆಡ್ ಕಲರು ಏನು ಹಣ್ಣು ಇರುತ್ತಲ್ವ ಅದನ್ನ ಎಷ್ಟು ಬೇಕು ಫುಲ್ ಎಲ್ಲನೂ ತಗೊಳ್ತಾ ಇದ್ದೀನಿ. ಹಾಗೆಯೇ ಈ ರೀತಿಯಾಗಿ ಸಾಕಷ್ಟು ನೋಡಿರ್ತೀರ, ಬಟ್ ಇದು ತುಂಬಾ ಈಸಿ ಇರುತ್ತೆ. ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬಹುದು ನೋಡಿ. ಐಸ್ ಕ್ರೀಮನ್ನು ತುಂಬ ಸುಲಭವಾಗಿರುತ್ತೆ. ಹಾಗೆ ಮಕ್ಕಳಿಗೆ ಸಮ್ಮರ್ ಟೈಮಲ್ಲಿ ಅವರು ಹೊರಗಡೆ ಬಂದಿರುತ್ತೆ ಐಸ್ ಕ್ರೀಮ್ ತಿನ್ನೋದು ಈ ರೀತಿ ಎಲ್ಲ ಮಾಡ್ಕೊಳ್ತಿದ್ದಾರೆ. ಅದು ಅಷ್ಟೊಂದು ಹೆಲ್ತಿಗೆ ಒಳ್ಳೇದು ಕೂಡ ಅಲ್ಲ, ತುಂಬಾ ಅಲ್ಲಿ ಹೆಲ್ದಿ ಕೂಡ ಇರುತ್ತೆ. ಹಾಗಾಗಿ ನಾವು ಮನೆಯಲ್ಲಿಯೇ ಈ ರೀತಿಯಂಥ ಹೆಲ್ದಿಯಾಗಿರುವಂಥ ಐಸ್ ಕ್ರೀಮ್ ಆಗಿರ್ಬೋದು, ಏನಾದ್ರು ಫುಡ್ಡನ್ನು ಮಾಡಿಕೊಡ್ಬೋದು, ಅಥವಾ ಇದನ್ನೇ ಡೈರೆಕ್ಟಾಗಿ ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿಬಹುದು ನೋಡಿ. ಜ್ಯೂಸು ಕೂಡ ತುಂಬಾ ಈಸಿಯಾಗಿ ಅದು ಕೂಡ ರೆಡಿಯಾಗಿ ಹೋಗುತ್ತೆ. ಹಾಗೆಯೇ ಎಷ್ಟು ಬೇಕೋ ಅಷ್ಟು ಕಲ್ಲಂಗಡಿ ಹಣ್ಣನ್ನು ನಾನು ಇಲ್ಲಿ ಕಟ್ ಮಾಡಿಕೊಂಡು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲವನ್ನು. ಸೊ ನೋಡಿ, ಮೇಲ್ಗಡೆ ಇತ್ತಲ್ವ ಅದನ್ನ ಒಂದು ಸೈಡು ರೌಂಡಾಗಿ ರಿಂಗ್ ಶೇಪ್ನ ಮಾಡಿ ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಕಲ್ಲಂಗಡಿಯನ್ನು ಕಟ್ ಮಾಡಿಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರ್ಗೆ ಎಲ್ಲವನ್ನು ಹಾಕಿದ್ದೀನಿ. ಸೊ ಇದನ್ನೆಲ್ಲನೂ ಹಾಕಿ ನೋಡ್ತಾ ಇರ್ಬೋದು ಎಷ್ಟೋ ನೀರು ಬಿಟ್ಬಿಟ್ಟಿದೆ ಆಲ್ರೆಡಿ ಅಂತ ಹೇಳಿ. ನೀರೇನು ಎಕ್ಸ್ಟ್ರಾ ಹಾಕೋದು ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ನಿಮ್ಗೆ ಎಷ್ಟು ನಿಮ್ಮ ಟೇಸ್ಟ್ ಅಕಾರ್ಡಿಂಗ್ ಟೇಸ್ಟು ನಾ ಇಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಬಹುದು. ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಾಳು ಮೆಣಸನ್ನು ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಮೆಣಸನ್ನು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆಯೇ ಬೇಗ ಶೀತ ಇದು ಕೆಮ್ಮು ಇದೇನು ಆಗೋದಿಲ್ಲ. ಮೇಲ್ಗಡೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿ ಹುಳಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದನ್ನ ಈ ರೀತಿಯಾಗಿ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿದ್ರೂ ತುಂಬ ಟೇಸ್ಟ್ ಇರುತ್ತೆ.
ಸೊ ಇವಾಗ ಇಷ್ಟನ್ನೇ ಒಂದು 3 ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಕಲ್ಲಂಗಡಿ ಐಸ್ ಕ್ರೀಮನ್ನು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಜ್ಯೂಸು ಇದ್ರದ್ದು ರೆಡಿ ಆಯಿತು ಕಲ್ಲಂಗಡಿದು. ನೋಡ್ತಾ ಇರ್ಬೋದು ಎಷ್ಟೊಂದು ಈಸಿ ಇರುತ್ತೆ. ಬೇಕಿದ್ರೆ ನೀವು ಇದನ್ನೇ ಇವಾಗ ಜ್ಯೂಸ್ ರೀತಿಯಲ್ಲಿಯೂ ಕೂಡ ಕುಡ್ಕೊಳ್ಬೋದು. ಬಟ್ ನಾ ಇದನ್ನೇ ಯೂಸ್ ಮಾಡಿ ಇವಾಗ ಐಸ್ ಕ್ರೀಮ್ನ ಮಾಡ್ತಾ ಇರೋದು. ಯಾವುದೇ ಐಸ್ ಕ್ರೀಮ್ ಯೂಸ್ ಮಾಡ್ತಾ ಇಲ್ಲ, ಯಾವುದೇ ಮೌಲ್ಡ್ಸ್ ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಒಂದು 3 ಇಂಗ್ರೀಡಿಯೆಂಟ್ಸಿಂದ ಕಲ್ಲಂಗಡಿ ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲವನ್ನು ನಾನು ಏನು ಮಾಡ್ತಾಯಿದ್ದೀನಿ, ಇವಾಗ ಒಂದು ರಿಂಗ್ ಶೇಪನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡು ನಂತರ ಅದಕ್ಕೇ ಇವಾಗ ಎಲ್ಲ ಎಷ್ಟು ಜ್ಯೂಸ್ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಬೇಕಿದ್ರೆ ನಿಮ್ಮ ಕಡೆ ಮೌಲ್ಡ್ಸ್ ಇದ್ದರೆ ಅದರಲ್ಲಿ ಹಾಕಿ ಇಟ್ಕೊಳ್ಬೋದು. ಹಾಗೆಯೇ ಒಂದು ಪ್ಲಾಸ್ಟಿಕ್ ಕಪ್ ಇತ್ತು ನೋಡಿ, ಉಳಿದಿದ್ದು ಅಂದರೆ ಐಸ್ ಕ್ರೀಮ್ ತಂದಿರೋದು, ಅದರಲ್ಲೇ ನಾನು ಮತ್ತೆ ಇವಾಗ ಅದು ಏನು ಜ್ಯೂಸ್ ಮಾಡ್ಕೊಂಡಿದ್ನಲ್ಲ ಕಲ್ಲಂಗಡಿದು, ಅದನ್ನು ಇಲ್ಲಿ ಇದರಲ್ಲಿ ಹಾಕಿಬಿಟ್ಟು ನೆಕ್ಸ್ಟು ಒಂದು 5 to 6 hours ಫ್ರೀಜರ್ನ ಮಾಡ್ತಾಯಿದ್ದೀನಿ. ಫುಲ್ ಡೀಪ್ ಫ್ರೀಜರ್ನ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟೊಂದು ಪರ್ಫೆಕ್ಟ್ ಆಗಿರುವಂಥ ಕಲ್ಲಂಗಡಿ ಐಸ್ ಕ್ರೀಮ್ ರೆಡಿಯಾಗಿದೆ ನೋಡಿ. ಇವಾಗ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ತಿಂತಾಯಿದ್ರೆ ಸೂಪರ್ ಆ್ಯಂಡ್ ಟೇಸ್ಟಿ ಹಾಗೆ ಹೆಲ್ದಿ ಆಗಿರುವಂಥ ಐಸ್ ಕ್ರೀಮ್ ರೆಡಿಯಾಗಿ ಹೋಯಿತು. ತುಂಬಾ ಈಸಿಯಾಗಿರುತ್ತೆ. ಹಾಗೆಯೇ ಈ ಅಂತೂ ಸೀಸನ್ ಫುಡ್ ಅಂತೂ ಮನೇಲಿ ನಾವು ಈ ಥರ ತಂದೆ ತರ್ತಿರ್ತೀವಿ. ಸೊ ಹಾಗಾಗಿ ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಮೌಲ್ಡ್ಸ್ ಇಲ್ಲದೇ ಹಾಗೆ ಹಿಡ್ಕೊಳ್ಳಿಕ್ಕೆ ಏನಾದರೂ ಹಾಕ್ಕೊಳ್ಬೇಕಾಯ್ತೆ ಕಟ್ಟಿಗೆ, ಅದನ್ನ ಹಾಕ್ದೇನೆ ಜಸ್ಟು ಅದನ್ನು ಐಸ್ ಕ್ರೀಮ್ದು ತೊಟ್ಟೆ ಇರುತ್ತಲ್ವ, ಅದನ್ನ ಹಿಡ್ಕೊಂಡು, ಸಾರಿ ಕಲ್ಲಂಗಡಿ ತೊಟ್ಟೆ ಇರುತ್ತಲ್ವ, ಅದನ್ನ ಈ ರೀತಿಯಾಗಿ ಹಿಡ್ಕೊಂಡು ತಿಂತಾಯಿದ್ರು ಚೆನ್ನಾಗಿರುತ್ತೆ ನೋಡಿ. ಎಷ್ಟೊಂದು ಪರ್ಫೆಕ್ಟ್ ಆಗಿರುವಂಥ ಕಲ್ಲಂಗಡಿ ಐಸ್ ಕ್ರೀಮ್ ಕೂಡ ರೆಡಿ ಆಯಿತು. ಸೊ ಮನೆಯಲ್ಲಿ ನೀವು ಕೂಡ ಈಸಿಯಾಗಿ ಈ ರೀತಿಯಾಗಿ ಮಾಡಿಕೊಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Okay, thank you, bye.